ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ ಶಿವಕುಮಾರ್ ಕಂಪ್ಲಿ, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ದಾವಣಗೆರೆ. ನಾನು ಇವತ್ತು ಡಾಂಬಾರು ಬಂದುದು ಅನ್ನುವಂಥ ಕಥೆಯ ಮೂರನೇ ಸೆಷನ್ನಿಗೆ ಬರ್ತಾ ಇದ್ದೇನೆ. ಮೂರನೇ ಸೆಷನ್ನಿಗೆ ಕೇಳಲಿಕ್ಕೆ ಸಿದ್ಧವಿರುವಂಥ ತಮಗೆಲ್ಲರಿಗೂ ಅತ್ಯಂತ ಆತ್ಮೀಯವಾದಂಥ ನಮಸ್ಕಾರಗಳು. ಈಗಾಗಲೇ ಎರಡು ಸೆಷನ್ನಿನ ಮೂಲಕ ಡಾಂಬಾರು ಬಂದುದು ಕಥೆಯ ವಿವರಗಳನ್ನು ನಾವು ಗಮನಿಸಿದ್ದೇವೆ. ಅದನ್ನು ಸ್ಥೂಲವಾಗಿ ಇವತ್ತು ನೆನಪು ಮಾಡ್ಕೊಳ್ಳೋಣ. ಡಾಂಬಾರು ಬಂದುದು ಅನ್ನುವಂಥದ್ದು ಊರಿನ ಮೊದಲ ಸೆಷನ್ನಲ್ಲಿ ಊರಿನ ಭೌಗೋಳಿಕ ಸಂಗತಿಯನ್ನು ಹೇಗೆ ಹೇಳ್ತಾ ಇತ್ತು ಅನ್ನುವಂಥದ್ದು. ಆ ಊರಿಗೆ ಒಂದು ಸ್ವರೂಪ ಬೇಕಂತಂದರೆ ಡಾಂಬಾರು ಬೇಕು ಅನ್ನುವಂಥದ್ದು ಆ ಪಟೇಲರ ನಿರೀಕ್ಷೆ ಆಗಿತ್ತು ಅನ್ನುವಂಥದ್ದು. ಹಾಗೆ ಆ ಡಾಂಬಾರು ಅನ್ನುವಂಥದ್ದೇ ಹೇಗೆ ಅದೊಂದು ಆರ್ಥಿಕ ಸಂಗತಿ ಆಗಿತ್ತು ಅನ್ನುವಂಥದ್ದು. ಅಂದರೆ ಏಕ ಕೃಷಿಕ ಕಾರ್ಮಿಕರಾದಂತಹ ಜನರು ಹೇಗೆ ಬಹುಬಗೆಯ ಕೆಲಸಗಾರರಾಗಿ ಮಾರ್ಪಟ್ಟರು ಅನ್ನೋದನ್ನು ಆ ಡಾಂಬಾರು ಅನ್ನುವಂಥ ಆರ್ಥಿಕ ವ್ಯವಸ್ಥೆ ಹೇಳ್ತದೆ ಅನ್ನುವಂಥದ್ದು. ಹಾಗೆ ಹೀಗೆ ಮಾರ್ಪಟ್ಟುವಂತಹ ಈ ಅಚ್ಚರಿಯ ಜೊತೆಗೆ ಒಂದು ಅಪಾಯಕಾರಿಯೂ ಇದೆ. ಹೇಗೆ ಹಿಂದೆ ಹಸಿರ ನಡುವೆ ಜೈವಿಕವಾಗಿದ್ದಂತಹ ಜನರು, ಅಂದರೆ ಸ್ವಾಭಾವಿಕವಾಗಿದ್ದಂತಹ ಕೆಲಸಗಾರರು ಹೇಗೆ ಅಸ್ವಾಭಾವಿಕವಾಗಿ ಒಂದೇ ರೀತಿಯ ಯಾಸ ಬದಲಾದಂತೆ ಕಪ್ಪು ಟಾರಿನಂತೆ ಜನರ ಯಾಸ ಬದಲಾಯಿತು, ಗುರುತೇ ಹಿಡಿಯದಂತೆ ಜನರು ಬದಲಾದರು ಅನ್ನುವಂಥ ಯಾಂತ್ರಿಕತೆಯನ್ನು ನಾವು ಗುರುತಿಸ್ಬೋದು. ಹಾಗೆ ಆರ್ಥಿಕತೆಯೊಂದು ಪಟೇಲರ ಸ್ವಾರ್ಥದ ರೀತಿಯಂತೆಯೂ ಕೂಡ ಕಂಡುಬರ್ತದೆ. ಹಾಗಾಗಿಯೇ ಪಟೇಲರು ರಾಜಕೀಯವಾಗಿ ಮಾತ್ರ ಅಲ್ಲ, ಆರ್ಥಿಕವಾಗಿಯೂ ಕೂಡ ಕಾಂಟ್ರಾಕ್ಟರಾಗಿ ಬದಲಾಗುವಂಥ ಸ್ಥಿತಿ. ಹಾಗೆ ಆ ಕಾಂಟ್ರಾಕ್ಟರಾಗಿ ಬದಲಾಗುವಂಥದ್ದು ತಾನು ಕೆಲಸ ನೀಡ್ತೇನೆ, ತನ್ನ ಅಧೀನದಲ್ಲಿ ಜನರೆಲ್ಲ ಇರಬೇಕು ಅನ್ನುವಂಥ ಒಳದೃಷ್ಟಿ ಆಗಿತ್ತು ಅನ್ನೋದರ ಸೂಚನೆಯಂತೆ ಅದು ಕಂಡುಬರ್ತದೆ. ಯಾವಾಗ ಮನೆ ಮನೆಗೆ ತಿಂಗಳಾನುಗಟ್ಟಲೆ ಜನರ ಕೈ ಬಾಯಿಗೂ ತೊಂದರೆ ಆಗಲ್ಲ ಅನ್ನುವಂಥ ಒಂದು ಚಿತ್ರ ಮೂಡ್ತದೋ ಆಗ ಜನರೆಲ್ಲ ಅವರ ಅಧೀನವಾಗ್ತಾರೆ ಅನ್ನುವಂಥ ಒಂದು ಸಂಗತಿ. ಯಾವಾಗ ಭೌಗೋಳಿಕ ಅಥವಾ ಜೈವಿಕವಾಗಿ ಜನ ಅಧೀನವಾಗ್ತಾರೋ ಅವರನ್ನು ಧಾರ್ಮಿಕವಾಗಿಯೂ ಕೂಡ ಅವರನ್ನು ತಮ್ಮ ಅಧೀನವಾಗಿಗೊಳಿಸಬೇಕು ಅಂಥೇಳಿ ಪಟೇಲರು ರಸ್ತೆ ಕಾಮಗಾರಿಯಲ್ಲಿ ಉಳಿಸಿದ ಹಣವನ್ನು ಅವರು ದೇವಸ್ಥಾನವನ್ನು ಊರ್ಜಿತಗೊಳಿಸೋದಕ್ಕೆ ಬಳಸಬೇಕು ಅನ್ನುವಂಥ ನಿರ್ಧಾರಕ್ಕೆ ಬರುವಂಥ ಸಂಗತಿ. ಹೀಗೆ ಇದರ ವಿರುದ್ಧ ಆ ಮಕ್ಕಳು ನಿಲ್ತಾರೆ ಅನ್ನುವಂಥ ಒಂದು ಮುನ್ಸೂಚನೆ. ಹಾಗೆ ಇಲ್ಲಿ ರಸ್ತೆ ಕೆಲಸ ಅನ್ನುವಂಥದ್ದು, ಅಂದರೆ ಡಾಂಬಾರಿನ ಕೆಲಸ ಅನ್ನುವಂಥದ್ದು ಬಹುಬಗೆಯ ಕೆಲಸದ ನೀಡೋದ್ರ ಜೊತೆಗೆ ಮಕ್ಕಳನ್ನು ಮತ್ತು ಹೆಣ್ಣು ಮಕ್ಕಳನ್ನು ಸ್ವಾಭಾವಿಕವಾಗಿ ಇರದೆ ಭಿನ್ನ ಬಗೆಯಲ್ಲಿ ಹೇಗೆ ನಡೆಸ್ಕೊಳ್ತು ಅನ್ನುವಂಥ ಚಿತ್ರ ಕೂಡ ಎರಡನೇ ಸೆಷನ್ನಲ್ಲಿ ನಾವು ಗಮನಿಸಿದ್ವಿ. ಮಕ್ಕಳೆಲ್ಲ ಜೈವಿಕ ಆಟವನ್ನು ಮರೆತು, ಮನೆಯನ್ನು ಮರೆತು ಅವು ಊರ ಮುಂದಲು ರಸ್ತೆಯನ್ನು ಸೇರ್ತಾ ಇದ್ದಾವೆ. ಸೇರಿದಂಥ ಮಕ್ಕಳ ಕೈಗೆ ಟಾರು ಮೆತ್ತುಕೊಳ್ತದೆ. ಆ ಮೆತ್ತುಕೊಂಡಂತಹ ಕೈಗೆ ಟಾರನ್ನು ಮೆತ್ತುಕೊಂಡಂಥ ಕೈ ಹಿಡಿದಂಥ ಮಕ್ಕಳಿಗೆ ಹೊಡೆದ್ರೆ ಅವು ಬಾಯಿ ಹಿಡ್ಕೊಂಡ್ರೆ ಬಾಯೇ ಬಂದಾಗ್ತದೆ, ಅದರ ಜೊತೆಗೆ ಅಳು ನಿಂತೋಗ್ತದೆ. ಇನ್ನು ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದರೆ ಅಲ್ಲಿ ಜೈವಿಕ ವಸ್ತುವನ್ನು ಒತ್ತೊಯ್ತಾ ಇದ್ದಂಥ ಹೆಣ್ಣು ಮಕ್ಕಳು ಈಗ ಕೆಲಸದ ಮಧ್ಯದಲ್ಲಿ ನಿಲ್ಲಿಸಿ ಡಾಂಬಾರನ್ನು ಉಂಡೆ ಮಾಡಿ ಒಯ್ಯುವಂಥ ಹೆಣ್ಣು ಮಕ್ಕಳಿದ್ದಾರೆ. ಕಾರಣ ಅದು ಯಾವುದೋ ತೂತು ಕೊಡವನ್ನು ಏಕ್ದಮ್ ನಿಲ್ಲಿಸಿದಂಥ ಒಂದು ಸಂಗತಿ. ಹಾಗಾಗಿನೇ ಪದಾರ್ಥದಂತೆ ಟಾರು ಈಗ ಮೂಲೆ ಮೂಲೆ ಸೇರ್ತದೆ, ಓಣಿ ಓಣಿ ಸೇರ್ತದೆ, ಮನೆ ಮನೆಯ ಪದಾರ್ಥಗಳಂತೆ ಅದು ಕೂಡ ಈಸಿಕೊಳ್ಳುವಷ್ಟು ಚಲಾವಣೆಯನ್ನು ಪಡೀತದೆ ಅನ್ನುವಂಥ ಸಂಗತಿ. ಇನ್ನು ಆ ದೊಡ್ಡ ದೊಡ್ಡ ಮಿಷಿನನ್ನು ಆರ್ಭಟವನ್ನು ನೋಡಿದಂಥ ಜನರು ಈಗ ಊರು ತುಂಬ ಅಲ್ಲಿ ಜೈವಿಕ ಪ್ರಾಣಿ ಪಕ್ಷಿಗಳು ಓಡಾಡ್ತಾ ಇಲ್ಲ, ಬದಲಿಗೆ ಅಲ್ಲಿ ಈಗ ಮಿಷಿನ್ಗಳು ಬೆಂಕಿ ಉಗುಳುತ್ತಾ ಓಡಾಡ್ತಿರುವಂಥ ಚಿತ್ರ. ಆ ಪ್ರಾಣಿ ಪಕ್ಷಿಗಳ ಜೈವಿಕ ರೂಪದ ನಡುವೆ ಗೌಡರು ಓಡಾಡ್ತಾ ಇದ್ದರೆ ಅವರ ಹಿಂದೆ ಜನರು ಕೈಕಟ್ಟಿ ಓಡಾಡ್ತಾ ಇದ್ದರು. ಈಗ ಜೈವಿಕವಾದಂತಹ ಆ ಸಂಗತಿಯನ್ನು ದಾಟಿ ಅದೊಂದು ಪಲ್ಲಟವಾಗಿ ಈಗ ದೊಡ್ಡ ಮಿಷಿನಿನ ಹಿಂದೆ ಗೌಡರೇ ಕೈಕಟ್ಟಿ ಓಡಾಡ್ತಾ ಇದ್ದಾರೆ. ಮತ್ತು ಹೀಗೆ ಓಡಾಡೋದರ ಹಿಂದೆಯೂ ಕೂಡ ಗೌಡ್ರದು ಒಂದು, ಅಂದರೆ ಪಟೇಲರದು ಒಂದು ಧ್ವನಿಯಾಗಿತ್ತು. ಏನಪ್ಪ ಅಂದರೆ ಊರ ಮಕ್ಕಳು ಕೂಡ ಪಟೇಲರು ಊರ ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಧ್ವನಿ ನಿರ್ಮಾಣವಾಗಬೇಕಾಗಿತ್ತು ಅನ್ನುವಂಥ ಆ ಸ್ವಾರ್ಥ ಸಂಗತಿಯನ್ನು ಕೂಡ ಅದು ಹೇಳ್ತದೆ ಅನ್ನುವಂಥದ್ದು. ಈ ಥರದಲ್ಲಿ ಆ ಮೊದಲ ದೃಶ್ಯದ ಅದು ಮೊದಲ ಮತ್ತು ಎರಡನೇ ಸೆಷನ್ನಿನ ಚಿತ್ರ ಕಂಡು ಬಂದರೆ, ಎರಡನೇ ಸೆಷನ್ನಲ್ಲಿ ಯಾಂತ್ರಿಕತೆಯೊಂದು ಹೇಗೆ ಬಹುರೂಪ ಪಡೀತು, ಆ ಯಾಂತ್ರಿಕ ಕೆಲಸಗಳು ಹೇಗೆ ಬಹುರೂಪ ಪಡೆದವು, ಅದರ ಮಧ್ಯದಲ್ಲಿ ಜನ ಹೇಗೆ ಯಾಂತ್ರೀಕರಣಗೊಂಡರು, ಆ ಯಾಂತ್ರೀಕರಣಗೊಂಡಂತಹ ಸ್ಥಿತಿಯಲ್ಲೂ ಯಾರೋ ಒಬ್ಬ ಹೆಣ್ಣುಮಗಳು ಆ ಸಾಂಪ್ರದಾಯಿಕತೆಯನ್ನು ಉಳಿಸ್ಕೊಳ್ಳುವಂಥ ಸುವಿವ ಚನ್ನಬಸವಯ್ಯ ಹಾಡುವಂಥ ಒಂದು ಚಿತ್ರ ನಮ್ಮ ನೆನಪಿಗೆ ಬರ್ತದೆ ಅನ್ನುವಂಥದ್ದನ್ನು ಎರಡನೇ ಸೆಷನ್ನು ಗಮನಿಸ್ಬೋದು. ಈಗ ಮೂರನೇ ಸೆಷನ್ನು ಆ ಡಾಂಬರು ತಂದಂತಹ, ಅಂದರೆ ಅಧಿಕಾರ ವ್ಯವಸ್ಥೆ ಮತ್ತು ಪಟೇಲರ ಅಧಿಕಾರ ವ್ಯವಸ್ಥೆ, ಶಾನುಭೋಗರು ಮತ್ತು ಪಟೇಲರ ಈ ಅಧೀನಗೊಳಿಸಿಕೊಳ್ಳುವಂಥ ವ್ಯವಸ್ಥೆ, ಅವರ ಸ್ವಾರ್ಥ, ಆ ಸ್ವಾರ್ಥ ಮತ್ತು ಆಧೀನಗೊಳಿಸಿಕೊಳ್ಳುವಂಥ, ಅಂದರೆ ಊಳಿಗಮಾನ್ಯ ವ್ಯವಸ್ಥೆಯ ವಿರುದ್ಧ ಹೇಗೆ ಶಿಕ್ಷಣ, ಆಧುನಿಕ ಶಿಕ್ಷಣ ಅನ್ನುವಂಥದ್ದು ಎದುರು ಬಿತ್ತು, ಸವಾಲು ಒಡ್ಡಿತು ಅನ್ನುವಂಥ ಚಿತ್ರವನ್ನು ಮೂರನೇ ಸೆಷನ್ನಲ್ಲಿ ನಾವು ಗಮನಿಸ್ಬೋದು. ಹೀಗೆ ಸವಾಲು ಬಿದ್ದದ್ದರಿಂದ ಆಗುವಂಥ ಸ್ಥಿತಿಗಳು ಏನಾಯಿತು ಅನ್ನೋದನ್ನು ಮೂರನೇ ಸೆಷನ್ನಲ್ಲಿ ಗಮನಿಸೋಣಂತೆ. ಈ ಮೂರನೇ ಸೆಷನ್ನು ಈಗಾಗಲೇ ಗಮನಿಸಿದಂತೆ ಉಪಶೀರ್ಷಿಕೆಗಳಿಂದ ಆರಂಭವಾಗುವಂಥ ಈ ಕಥೆಯು ಇಲ್ಲೊಂದು ವಿಶಿಷ್ಟ ತಿರುವನ್ನು ಪಡೀತದೆ. ಅದೆಂದರೆ ಡಾಂಬಾರು ಬಂದುದು ಕಥೆಯೊಂದು ಈಗ ಪತ್ರಿಕಾ ಒಂದು ಓಲೆಯಂತೆ, ಅಂದರೆ ಓದುಗರ ಓಲೆಯಂತೆ ಅದು ಹೇಗೆ ಕೆಲಸ ಮಾಡ್ತು, ಪತ್ರಿಕಾ ವರದಿಯಂತೆ ಅದು ಹೇಗೆ ಕೆಲಸ ಮಾಡ್ತು ಅನ್ನೋದನ್ನು ಆ ತಾಂತ್ರಿಕ ತಿರುವನ್ನು ಇದು ಪಡೀತದೆ. ಅಂದರೆ ಓದುಗರ ಓಲೆಯಂತೆ, ಅಂದರೆ ವರದಿಯಂತೆ ಕಥೆಯೊಂದು ಮಾರ್ಪಾಡಾಗುವಂಥ ಚಿತ್ರಣ ಇಲ್ಲಿ ಮೂರನೇ ಸೆಷನ್ನಲ್ಲಿ ಕಂಡುಬರ್ತದೆ. ಆ ಡಾಂಬರು ಬಂದದ ಈ ವರದಿಯ ಒಂದು ತಿರುವಿನ ರೂಪ ಹೀಗಿದೆ. ಸ್ವಾಮಿ, ಈ ನಾಲ್ಕು ಜನ ಹುಡುಗರು ಸೇರಿ ಬರೆದಿದ್ದಾರೆ. ಯಾಕಂತ ಕೇಳಿದರೆ ಈ ಹುಡುಗರಿಗೆ ನೇರವಾಗಿ ಪಟೇಲರನ್ನು ಎದುರಾಕೊಳ್ಳುವಂಥ ಒಂದು ಶಕ್ತಿ ಇಲ್ಲ. ಯಾಕಂತ ಕೇಳಿದರೆ ಪಟೇಲರ ವಿರುದ್ಧ ಇಡೀ ಊರಿನ ಬಹುತೇಕರು, ಮನೆಯನ್ನೂ ಮೊದಲಾಗಿ ಅವರ ಅಪ್ಪಂದಿರನ್ನೂ ಮೊದಲು ಮಾಡಿ ಬಹುತೇಕರು ಪಟೇಲರ ಪರವಾಗಿಯೇ ಇದ್ದಾರೆ. ಸಂಪ್ರದಾಯ ಜನರು ಸಾಂಪ್ರದಾಯಿಕ ನಡವಳಿಕೆಯ ವಿರೋಧವನ್ನು ಬಯಸಲಾರರು. ಜಾತಿ ಮತ್ತು ಲಿಂಗ ತಾರತಮ್ಯವನ್ನು ಬಳಸುವಂತಹ ಜನರು ಅದರ ಮೂಲೋತ್ಪಾಟನೆಯನ್ನು ಅವರು ಬಯಸಲಾರರು. ಆ ಸ್ಥಿತಿಯಲ್ಲಿ ಇದ್ದಂಥ ಈ ಹುಡುಗರು ಅಂತಹ ವ್ಯವಸ್ಥೆಯ ವಿರುದ್ಧ ನೇರವಾಗಿ ನುಗ್ಗಲಾಗದೆ ಆ ವ್ಯವಸ್ಥೆಯ ವಿರುದ್ಧ ನಿಲ್ಲಬೇಕಂತಂದರೆ ಆ ವ್ಯವಸ್ಥೆಗೂ ಮಿಗಿಲಾದಂತಹ ಮಾಧ್ಯಮ ಬಳಕೆಯಿಂದ ಪಟೇಲರ ಈ ನಡೆಗೊಂದು ದೊಡ್ಡ ಏಟನ್ನು ಕೊಡ್ತಾರೆ. ಅದೇ ಪತ್ರಿಕೆಗೆ ಬರೆದ ಓಲೆ. ಅದು ಹೀಗಿದೆ. ಸ್ವಾಮಿ, ನಮ್ಮೂರಿಗೆ ರೋಡು ಆಗಬೇಕೆಂದು ದೊಡ್ಡ ಮನಸ್ಸು ಮಾಡಿ ಸರ್ಕಾರ ನಡೆಸಿಕೊಡುತ್ತಿರುವುದು, ಈಗ ರೋಡು ಆಗುತ್ತಿರುವುದು ಸರಿಯಷ್ಟೇ. ಆದರೆ ಈ ರೋಡಿನ ಕಾಂಟ್ರಾಕ್ಟುದಾರರಾದ ಪಟೇಲರು ಸರ್ಕಾರಿ ದುಡ್ಡಲ್ಲಿ ಮಿಗಿಸಿ ದೇವಸ್ಥಾನ ಊರ್ಜಿತಗೊಳಿಸುತ್ತಾರೆ ಎಂದು ತಿಳಿದು ಬಂದಿದೆ. ಏನೇ ಆಗಲಿ, ಇದು ಸರ್ಕಾರಿ ಹಣದ ದುರುಪಯೋಗ. ಇಂತಹುದು ಆಗದಂತೆ ತಡೆಗಟ್ಟಬೇಕೆಂದು ನಾವು ಸಂಬಂಧಪಟ್ಟವರಲ್ಲಿ ಪ್ರಾರ್ಥಿಸುತ್ತೇವೆ. ನೊಂದವರು.
ಇದು ಓದುಗರ ಓಲೆಗೆ ಬರೆದಂಥ ಪತ್ರ. ಈ ಓದುಗರ ಓಲೆಯ ಈ ಪತ್ರವು ನಂಜನಗೂಡಿಗೆ ಓಡಾಡ್ತಾ ಇದ್ದಂತಹ ದೊಡ್ಡ ಮಿಷಿನಿನ ನಂಜಪ್ಪನ ಕೈಯಲ್ಲಿ ಬಂದಂಥ ಪತ್ರಿಕೆಯಲ್ಲಿ ಬಂತು. ಈ ಪತ್ರಿಕೆಯಲ್ಲಿ ಯಾವಾಗ ಈ ಸುದ್ದಿ ಬಂತೋ ಊರಿನ ತುಂಬ ಮತ್ತೆ ಕಿಚ್ಚು ಹೊತ್ತಿಕೊಂಡಂತೆ ಈ ಸುದ್ದಿ ಹರಡಿತು. ಈ ಸುದ್ದಿ ಕೇಳಿದೊಡನೆ ಗೌಡರು ಚಾವಡಿಗೆ ಬರಲು ಹೇಳಿದರು. ಪಾರಂಪರಿಕವಾದ ಶಿಕ್ಷೆ ಕೊಡಲು ನ್ಯಾಯ ವ್ಯವಸ್ಥೆಯನ್ನು ಕರೆದರು. ಆಗ ಊರಿನ ತುಂಬ ಎಂತೆಂಥದ್ದೋ ಆಗಬೇಕಾದದ್ದು ಎಂತೆಂಥದ್ದೋ ಆಗತೊಡಗಿದೆ, ಏನಾಗುತ್ತದೋ ಅಂತ ಊರ ಬೀದಿಯ ಒಳಗೆ ಭಯ ಹರಿದಾಡತೊಡಗುತ್ತದೆ. ಊರ ಬೀದಿಯ ತುಂಬ ಊರಿನ ಎದುರಾಕಿಕೊಂಡಾಗ ಭಯ ಹೇಗೆ ಹರಿದಾಡುತ್ತದೆ ಅನ್ನೋದರ ಸಾಲನ್ನು ಈ ಕಥೆಯ ಸಾಲು ಬಿಂಬಿಸುತ್ತದೆ. ಸಂಜೆ ಆಗುತ್ತಾ ಆಗುತ್ತಾ ಇನ್ನೂ ಬೆಳೆಯಿತು. ಈಗ ಸಂಜೆ ಒಂದು ಸಾಂಕೇತಿಕ ಅಂದರೆ ದುಗುಡತನ ಒಂದು ಬೆಳೆಯುತ್ತಾ ಹೋಯಿತು. ನ್ಯಾಯಕ್ಕೆ ಮನೆಗೊಂದು ಆಳು ಬರಬೇಕೆಂದು ಪಟೇಲರು ತಮ್ಮಟೆ ಬಡಿಸಿ ಸಾರಿದರು. ಮನೆಗೊಂದು ಆಳು ಬರಬೇಕು, ಮನೆಗೊಬ್ಬರು ಬರಬೇಕು, ಮನೆಗೊಬ್ಬರು ಬರಬೇಕು ಅಂತ ಪಟೇಲರು ಆರ್ಡರು ಮಾಡಿದರು. ಊರಿನ ಚಾವಡಿಗೆ ಜನರೆಲ್ಲ ಬಂದಿದ್ದಾರೆ. ಚಾವಡಿ ಸಾಂಪ್ರದಾಯಿಕ ಚಾವಡಿ, ಹಳೆಯ ನ್ಯಾಯ ವ್ಯವಸ್ಥೆ, ಅಲ್ಲಿ ಕರೆಂಟಿಲ್ಲ, ಕತ್ತಲಿದೆ. ಆದ್ದರಿಂದನೇ ಒಬ್ಬರ ಮುಖ ಒಬ್ಬರಿಗೆ ಕಾಣದಷ್ಟು ಕತ್ತಲು. ಹಿಂದೆ ಟಾರೊಂದು ಜನರ ಕೆಲಸದ ಸಂಗತಿಯನ್ನು ಮೈಗೆ ಕಪ್ಪು ಟಾರಿನಂತೆ ಅವರಾದರು ಅನ್ನೋದರ ಕಪ್ಪು ರೂಪವನ್ನು, ಆ ದುರಂತ ಅಪಾಯದ ಸ್ಥಿತಿಯನ್ನು ಆ ಡಾಂಬರು ತೋರಿಸಿದರೆ ಆ ಊರಿನೊಳಗಿನ ನ್ಯಾಯವ್ಯವಸ್ಥೆಯ ಸ್ಥಿತಿಯನ್ನೂ ಕೂಡ ಆ ಕತ್ತಲು ಬಿಂಬಿಸುತ್ತದೆ. ಇನ್ನೇನು ಆಗಬಹುದೋ ಎನ್ನುವಂತಹ ದುರಂತದ ಸ್ಥಿತಿಯನ್ನು ಒಬ್ಬರ ಮುಖ ಒಬ್ಬರಿಗೆ ಕಾಣದಷ್ಟು, ಒಬ್ಬರ ವಿವೇಚನೆ ಒಬ್ಬರಿಗೆ ತಿಳಿಯದಷ್ಟು, ಒಬ್ಬರ ಮಾತು ಒಬ್ಬರು ಕೇಳದಷ್ಟು ಅನ್ನುವಂತೆ ಅದು ಕಂಡುಬರ್ತದೆ ಆ ಸಾಲಿನ ಅರ್ಥಗಳು. ಹಾಗೆ ಆ ಮನೆ ಮನೆಯ ಧ್ವನಿಗಳು ಹೇಗಿದ್ದಾವೆ? ಹಟ್ಟಿಯ ಕಿಟಕಿಗಳಿಂದ ಮಂಕುದೀಪ ಹೊರಕ್ಕೆ ಎಸೆದು. ಹಟ್ಟಿ ಹಟ್ಟಿ ಅಂದರೆ ಮನೆ ಮನೆಯ ಓಣಿ ಓಣಿಯ ಕಿಟಕಿಗಳಿಂದ ಹೊಸದೊಂದು ಬೆಳಕು, ಮಾನವೀಯ ರೂಪವೊಂದು, ಬೆಳಕೊಂದು ಹೇಗೆ ಬರ್ತದೆ? ಮಂಕು ಹಿಡಿದ ದೀಪ ಹೊರಕ್ಕೆ ಎಸೆದು.
ಮನೆ ಮನೆಯನ್ನು ಬಿಟ್ಟು ಹೊರಕ್ಕೆ ನುಗ್ಗಿ, ಆದರೆ ಅದು ಈ ದೊಡ್ಡ ಕತ್ತಲನ್ನು ತಡೆದುಕೊಳ್ಳಲಾಗದೆ ಅಲ್ಲೂ ಕೂಡ ಕತ್ತಲು ಆಡುತ್ತಿತ್ತು. ಓಣಿ ಮತ್ತು ಮನೆಯ ವ್ಯವಸ್ಥೆಯ ತುಂಬವು ಕತ್ತಲೇ ತುಂಬಿಕೊಂಡಿತ್ತು ಅನ್ನುವಂಥ ಚಿತ್ರ. ಕತ್ತಲು ಬೆಳೆದ ಸ್ವರೂಪ. ಡಾಂಬರು ಒಂದು ಅಲ್ಲಿ ಮನೆಯನ್ನು, ಅಲ್ಲಿಯ ಓಣಿಯನ್ನು, ಅಲ್ಲಿಯ ಕೆಲಸವನ್ನು, ಕೊನೆಗೆ ಅಲ್ಲಿಯ ನ್ಯಾಯ ವ್ಯವಸ್ಥೆಯನ್ನು ಹೇಗೆ ಕಪ್ಪುತನ ಆಕ್ರಮಿಸಿಕೊಂಡಿತು ಅನ್ನೋದರ ಚಿತ್ರವನ್ನು ನಾವು ಗಮನಿಸ್ಬೋದು. ಚಾವಡಿಗೆ ಜನ ಕೂಡಿಕೊಳ್ಳುತ್ತಲೇ ಗಲುಗು ಗದ್ದಲ ಹೆಚ್ಚಾಗುತ್ತದೆ. ಅಂದರೆ ಜನ ಸೇರಿದೊಡನೆ ಏನಾಗುತ್ತದೋ ಅನ್ನುವಂಥ ಭಯವಿತ್ತಲ್ಲ, ಒಬ್ಬರ ಮುಖ ಒಬ್ಬರು ನೋಡಲಾಗದಂಥ ಸ್ಥಿತಿ ಇತ್ತಲ್ಲ, ಅವೆಲ್ಲಕ್ಕಿಂತ ಹೆಚ್ಚಾಗಿ ಕತ್ತಲು ತುಂಬಿತ್ತಲ್ಲ, ಜನ ತುಂಬಿದಂತೆ ಗಲುಗು ಗದ್ದಲ ಹೆಚ್ಚಾಯಿತು. ಎಲ್ಲರ ಮಧ್ಯದಲ್ಲಿ ನಡುಮಧ್ಯೆ ಪಟೇಲರು ಕುಂತವರೇ. ಲಾಟೀನಿನ ಬೆಳಕು ನೇರವಾಗಿ ಅವರ ಮುಖಕ್ಕೆ ಬೀಳ್ತಾ ಇದೆ, ಬೀಳುತ್ತಿತ್ತು. ಬೆಳಕು ಅವರ ಮುಖಕ್ಕೆ ಬೀಳುತ್ತಿತ್ತು. ಆದರೆ ಮುಖಕ್ಕೆ ಬೆಳಕು ಬೀಳ್ತಾ ಇದೆ, ಆದರೆ ಮುಖದಾಚೆಯ ಬೆಳಕು ಇಲ್ಲ. ಎಲ್ಲರಿಗೂ ಗೊತ್ತಿರದೆ ಅದು. ಇನ್ನೇನನ್ನ ಶುರು ಮಾಡೋದು, ಪೂಜಾ ಮಾಡೋದು ಬಿಟ್ಟು, ಇದು ಅಲ್ಲಿಯ ನಿರ್ಧಾರ. ನ್ಯಾಯಕ್ಕೆ ಕರೆದಂಥವರು ಅಲ್ಲಿ ನ್ಯಾಯವನ್ನು ಪರಾಮರ್ಶಿಸುತ್ತಿಲ್ಲ. ಅಲ್ಲಿಯ ಜನರೂ ಕೂಡ ಶಾನುಭೋಗರು ಅದಿಯಾಗಿ ಒಂದೇ ನಿರ್ಧಾರಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಗೊತ್ತಿರದೆ ಅದು. ಪಟೇಲರನ್ನು, ವ್ಯವಸ್ಥೆಯನ್ನು ಎದುರಾಕಿಕೊಂಡವರನ್ನು ಸುಮ್ಮನೆ ಬಿಡಬೇಕೇ, ಪೂಜೆ ಮಾಡೋದು ಬಿಟ್ಟು ಅನ್ನುವಂಥದ್ದೇ ಅಲ್ಲಿಯ ವ್ಯವಸ್ಥೆಯ ಏಕಮುಖಿ ನಿರ್ಧಾರ. ಶಾನುಭೋಗ ಈ ನಿರ್ಧಾರವನ್ನು ಚಾಣಾಕ್ಷತನದಿಂದ ಚಲಾವಣೆಗೆ ತರ್ತಾ ಇದ್ದಾರೆ. ಆದ್ದರಿಂದನೇ ಅಲ್ಲೊಂದು ಅಂದರೆ ಪ್ರಶ್ನಾವಳಿ ಅಥವಾ ಅವರ ಹೇಳಿಕೆಯನ್ನು ಕೇಳೋದು ಒಂದು ನೆಪ, ಅಂದರೆ ಅವಕಾಶ ಕೊಡೋದು ಒಂದು ನೆಪ. ಆ ಥರದಲ್ಲಿ ಆ ನೆಪಕ್ಕೆ ಶಾನುಭೋಗ ಅಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾನೆ. ಕಾಗದ ಬರೆದು ಊರ ಮಾನ ತೆಗೆದವರು ನೀವುಗಳೇ ಅಂತ ಎಲ್ಲರಿಗೂ ಗೊತ್ತು, ಅದ ಒಪ್ಪುವಿರಾ ಅಂತ ಅವ್ರು ಕೇಳ್ತಾರೆ. ಆಗ ಹುಡುಗರು ತಲೆಯನ್ನು ಬಗ್ಗಿಸಿ ಅದನ್ನು ಒಪ್ಕೊಳ್ತಾರೆ. ಆದರೆ ಪಟೇಲರು ಈಗ ಮಾತಾಡ್ತಾರೆ, ಅದರಲ್ಲಿ ಏನ್ರಯ್ಯ ನೀವು ಅನ್ಯಾಯ ಕಂಡದ್ದು?
ದೇವಸ್ಥಾನದ ದುಡ್ಡನ್ನು, ರಸ್ತೆಯ ದುಡ್ಡನ್ನು ಮಿಗಿಸಿ ದೇವಸ್ಥಾನವನ್ನು ಊರ್ಜಿತಗೊಳಿಸೋದ್ರಲ್ಲಿ ನೀವು ಏನರಯ್ಯ ಅನ್ಯಾಯ ಕಂಡದ್ದು ಅಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ಒಂದು ದೇವಸ್ಥಾನವನ್ನು ಕಟ್ಟಿಸೋದು ಅನ್ಯಾಯವೇನ್ರಯ್ಯ ಅನ್ನುವಂಥ ಧ್ವನಿ ಪಟೇಲರದಾಗಿತ್ತು. ಅಂದರೆ ದೇವಸ್ಥಾನ ಕಟ್ಟಿಸೋದು ಅನ್ಯಾಯವೇನ್ರಯ್ಯ ಅಂತ ಅಂದಾಗ ಜನಸಾಮಾನ್ಯರಿಗೆ ಅದೊಂದು ಮಕ್ಕಳ ಅನ್ಯಾಯ ಅಂತ ಅನ್ನಿಸ್ಬೇಕು ಅನ್ನುವಂತಹ ಧ್ವನಿ ಅಲ್ಲಿ ಕಂಡು ಬರ್ತದೆ. ಆಗ ಆ ಧ್ವನಿಯನ್ನು ಸೀಳೋದಕ್ಕೆ ರಾಜು ಮರು ಉತ್ತರ ಹೇಳ್ತಾ ಇದ್ದಾನೆ, ಯಾವ ಹಣನೂ ಯಾವುದಕ್ಕೂ ಹಾಕಿದರೆ ಇನ್ನೇನ ಆಗೋದು. ಅವರಿಗೆ ಅದು ತಕರಾರಿಲ್ಲ. ಅವರಿಗೆ ಬರುವಂಥ ತಕರಾರು ಏನಂದರೆ, ರಸ್ತೆ ಹಣವನ್ನು ರಸ್ತೆಗೆ ಹಾಕಬೇಕು, ರಸ್ತೆ ಹಣವನ್ನು ತೆಗೆದುಕೊಂಡು ಇನ್ಯಾವುದಕ್ಕೂ ಹಾಕಿದರೆ ಅತ್ತ ಅದು ಆಗಲ್ಲ, ಇತ್ತ ಇದು ಆಗಲ್ಲ ಅನ್ನೋದು ಅವರ ನ್ಯಾಯ. ಆದರೆ ಈ ನ್ಯಾಯವನ್ನು ಪಟೇಲರು ಮುಚ್ಚಿಟ್ಟು ದೇವಸ್ಥಾನ ಕಟ್ಟಿಸೋದು ಅನ್ಯಾಯವೇನ್ರಯ್ಯ ಅನ್ನುವಂಥ ಮಾತು. ಆಗ ಪಟೇಲರು ಹೇಳ್ತಾರೆ, ನಾನೇನೂ ತಿಂದಿಲ್ಲ, ಊರು ದೇವರ ಕೆಲಸಕ್ಕೆ ಹಂಗೆ ಮಾಡಿದ್ದು ಮಾದು, ಅದು ಮಾಡೋ ಅಂಥದ್ದನ್ನು ನೀವು ಮಾಡಲಿಲ್ಲ. ಮಾಡೋ ಅಂಥದ್ದೇನು? ರಸ್ತೆ ಮಾಡುವಾಗ ರಸ್ತೆ ಮಾಡಬೇಕು, ದೇವಸ್ಥಾನ ಮಾಡುವಾಗ ದೇವಸ್ಥಾನ ಮಾಡಬೇಕು. ದೇವಸ್ಥಾನವನ್ನು ಮಾಡೋದು ರಸ್ತೆ ಹಣದಿಂದ ಅನ್ನೋದ ಇದು ಹೆಸರು ನಿಮ್ಮದು, ಆದರೆ ಕೆಲಸ ಎಲ್ಲೂ ಪೂರ್ಣಗೊಳ್ಳಲ್ಲ, ಅದೊಂದು ತಂತ್ರ ನಿಮ್ಮದು ಅನ್ನೋದನ್ನು ಆತ ಎಚ್ಚರ ಮಾಡಿಸ್ತಾನೆ. ಆಗ ಒಬ್ಬ ಹೇಳ್ತಾನೆ, ನಿಮಗೆ ದೇವರು, ದಿಂಡ್ರು, ಹಿರೀಕರು ಅಂತ ಒಬ್ಬರು ಇಲ್ವಾ ಅನ್ನುವಂಥ ಪ್ರಶ್ನೆ. ಮುಗ್ದಬ್ಬ ಪ್ರಶ್ನೆ ಹೇಳ್ತಾನೆ, ಹಿಡ್ಕೊಂಡು ಬಡೀರುಡ, ಹಿಡ್ಕೊಂಡು ಬಡೀರುಡ ಸರಿ ಆಯ್ತದೆ, ಕೇಮಿಲ್ಲದೆ ಮಾತಾಡ್ತೀವಿ ಇನ್ನೂ ನಾವು ಕೆಲಸ ಇಲ್ದಲೆ ಇನ್ನೂ ಪ್ರಶ್ನೆ ಮಾಡ್ತಾಯಿದ್ದೀವಿ. ಈ ಹುಡುಗರಿಗೆ ಸುಮ್ಮನೆ ತರ್ಕಕ್ಕೆ ಅಥವಾ ಈ ಹುಡುಗರಿಗೆ ಚಾವಡಿಗೆ ಕರೆಸಿ ಮಾತಾಡ್ಕೊಳ್ಳಂತ ನಿಲ್ಲೋದಕ್ಕಿಂತ ಶಿಕ್ಷೆ ಕೊಡ್ರಯ್ಯ ಅನ್ನೋದು ಅವರ ಉತ್ತರ ಆಗಿತ್ತು ಅನ್ನುವಂಥದ್ದು. ಆಗ ರಾಜಪ್ಪ ಶಂಭು ಅವರಪ್ಪ, ಯಾರಪ್ಪ ಅವ ಬಡೀರಿ ಅನ್ನವ, ಬನ್ನಿ ಮತ್ತೆ ಅದನ್ನೂ ನೋಡವ, ನಿಮ್ಗೆ ಮೂಗು ನೇರಕ್ಕೆ ನಿಮಗೇ ಸರಿನಾ ಅನ್ನುವಂಥ ಎದುರಾಟ ಈಗ ಶುರುವಾಯಿತು. ಆಗ ಪಟೇಲರು ನಿಮ್ಮದೇ ಬಹು ಸರಿ ಕಣ್ರಯ್ಯೋ ಅಂತ ಅವರಂತಾರೆ. ನೀವು ಮಾಡಿದ್ದೇ ಸರಿ, ಅದಕ್ಯಾಕೆ ಮಾತು ಅಂತ ಶಂಭು ಹೇಳ್ತಾನಂತೆ. ಪಟೇಲರಿಗೆ ಈಗ ಸಿಟ್ಟು ಬಂತು. ಅದೇನ್ರಲ್ಲ ಅಷ್ಟು ದಿಮಾಕು ಮಾತಾಡ್ತಾಯಿವ್ರಿ, ಅಷ್ಟು ಸದರು ಬಿದ್ದೋಗಿದ್ನ ನಾನು ಅಂತ ಪಟೇಲರು ಎದ್ದೇಳ್ತಾರೆ. ಎದ್ದ ರಭಸಕ್ಕೆ ಲಾಠೀನಿಗೆ ತಲೆ ಬಡಿದು ಬೆಳಕು ಲಾಟೀನು ಒಡೆದೋಗ್ತದೆ. ಎದ್ದ ರಭಸಕ್ಕೆ ಲಾಟೀನಿಗೆ ತಲೆ ಬಡಿದು ಬೆಳಕು ಹಾರಾಡಿ ಹಾರಾಡಿ ಕೊನೆಗೆ ಜೀವ ಹೋಗಿ ಕತ್ತಲು ಆವರಿಸಿಕೊಂಡಿತು. ಇಲ್ಲಿ ನ್ಯಾಯ ವ್ಯವಸ್ಥೆಯ ತುಂಬ ಅಂದರೆ ಬೆಳಕು ನೀಡಬೇಕಾದಂಥ ಪಟೇಲರ ಮುಖ ಈಗ ಆ ಲಾಟೀನಿಗೆ ತಲೆ ಬಡಿದು, ಪಟೇಲರ ತಲೆಯು ಆ ಬೆಳಕಿಗೆ ಬಡಿದು, ಆ ಬೆಳಕಿನ ಲಾಟೀನಿನ ಗಾಜು ಒಡೆದು ಈಗ ಬೆಳಕೊಂದು ಹಾರಾಡಿ ಹಾರಾಡಿ ಕತ್ತಲೆ ಆವರಿಸಿಕೊಂಡಿತು. ಅಂದರೆ ಮಾನವೀಯತೆ ಅನ್ನೋದು ಅಲ್ಲಿ ನಾಶವಾಗಿ ದರ್ಪ, ಅಧಿಕಾರ ಅನ್ನುವಂಥ ಕತ್ತಲು ಆ ಊರನ್ನು ಆಕ್ರಮಿಸಿಕೊಂಡಿತು. ಪಟೇಲರ ಊಳಿಗಮಾನ್ಯ ಸ್ವಭಾವ ಅಥವಾ ಪಟೇಲರ ಪಾರಂಪರಿಕ ನಡೆ ಅನ್ನುವಂತಹ ಆ ಕಗ್ಗತ್ತಲು ಆ ನ್ಯಾಯ ವ್ಯವಸ್ಥೆಯನ್ನು ಆಕ್ರಮಿಸಿಕೊಂಡಿತ್ತು ಅನ್ನುವಂಥ ಧ್ವನಿ ಅಲ್ಲಿ ಕಂಡುಬರ್ತದೆ. ಈ ಪಟೇಲರು ಯಾಕಲ್ಲಿ ಆ ಹುಡುಗರಿಗೆ ಶಿಕ್ಷೆಯನ್ನು ಬಿಂಬಿಸಲಿಲ್ಲ ಅನ್ನೋದಕ್ಕೆ ಇನ್ನೊಂದು ಕಾರಣ ಇದೆ. ಹೊಸೂರಿನಲ್ಲಿ ನಡೆದ ಒಂದು ಸಂಗತಿ. ನೇರವಾಗಿ ಜನರು ಈಗಾಗಲೇ ಹೇಳ್ತಾ ಇದ್ದಾರೆ ಅವರಿಗೆ ಶಿಕ್ಷೆ ಮಾಡಬೇಕು ಅಂತ. ಆದರೆ ಈ ಶಿಕ್ಷೆ ಮಾಡೋದಕ್ಕೆ ಪಟೇಲರಿಗೆ ಭಯ ಆಗ್ತಾಯಿದೆ. ಯಾಕಪ್ಪ ಅಂತ ಕೇಳಿದರೆ, ಈಗಾಗಲೇ ಆಧುನಿಕತೆ ಹೆಸರಿನಲ್ಲಿ ರಸ್ತೆ ಬಂದಿದೆ, ರಸ್ತೆಯ ಜೊತೆಗೆ ಹೋಟೆಲ್ ಅನ್ನುವಂಥ ಬರ್ತಾ ಇದ್ದಾವೆ, ಹೋಟೆಲ್ ಅನ್ನುವಂಥವ್ರ ಜೊತೆಗೆ ನ್ಯಾಯ ವ್ಯವಸ್ಥೆ ಅನ್ನೋದು ಬಂದಿದೆ, ನ್ಯಾಯ ವ್ಯವಸ್ಥೆ ಅನ್ನೋದ್ರ ಜೊತೆಗೆ ಕಾನೂನು ವ್ಯವಸ್ಥೆ ಅನ್ನುವಂಥ ಒಂದು ಪೊಲೀಸ್ ವ್ಯವಸ್ಥೆ ಕೂಡ ಇದೆ ಅನ್ನುವಂಥದ್ದು. ಹಾಗಾಗಿನೇ ಪೊಲೀಸ್ನವರು ಹೊಸೂರಿನಲ್ಲಿ ಆದಂಥ ಹೊಸ ಮಾತು, ಹೊಸೂರಿನಲ್ಲಿ ಒಬ್ಬಳು ಯಾರೋ ಮುಕ್ತವಾಗಿ ಬದುಕಿದ್ದಕ್ಕೆ ಆಕೆಯನ್ನು ಕರೆಸಿದಂಥ ಸಂಪ್ರದಾಯ ವ್ಯವಸ್ಥೆಯೊಂದು ಆಕೆಯನ್ನು ಬೆತ್ತಲೆಗೊಳಿಸಿ ಆಕೆಯನ್ನು ಹೊಡೆದಾಗ, ಹುಣಸೆ ಸಿಬ್ಬದಲ್ಲಿ ಹೊಡೆದಾಗ ಆಕೆ ಹಾಗೇ ನೇರವಾಗಿ ಪೊಲೀಸರಿಗೆ ಹೋಗಿ ಆಕೆ ಕಂಪ್ಲೇಂಟನ್ನು ಮಾಡ್ತಾಳೆ. ಆಗ ಕಂಪ್ಲೇಂಟನ್ನು ಮಾಡಿದಂಥ ಪೊಲೀಸರು ಬಂದು ಆ ಊರಿನ ದೊಡ್ಡ ದೊಡ್ಡ ಯಜಮಾನರನ್ನು ಪಟೇಲರು ಶಾನುಭೋಗರಾದಿಯಾಗಿ ಎತ್ತಾಕಿಕೊಂಡು ಹೋಗಿದ್ದರು. ಅವರು ಟೇಷನ್ನು ಕಂಡರು. ಅವರು ಟೇಷನ್ನು ಕಂಡ ಮೇಲೆ ಮುಂದೆ ಏನಾಯಿತೋ ಎತ್ತಾಯಿತೋ ಅಂತ ಯಾರಿಗೂ ಗೊತ್ತಿಲ್ಲ. ಅಂದರೆ ಪಟೇಲರು ಮತ್ತು ಶಾನುಭೋಗರಿಗೆ ಈ ಭಯ ಇತ್ತು, ಈ ಮಕ್ಕಳು ಹೊಡೆದರೆ ಇವರು ವಿಚಾರಶೀಲರು, ಇವರು ಕಾನೂನನ್ನು ಬಳಸ್ತಾರೆ. ಈಗಾಗಲೇ ಮಾಧ್ಯಮವನ್ನು ಬಳಸ್ಕೊಂಡವರಿಗೆ ಕಾನೂನನ್ನು ಬಳಸ್ಕೊಳ್ಳೋದು ಬಹಳ ಸುಲಭ ಅಂತ ಅವರು ಜನರಂತೆ ನೇರವಾಗಿ ಶಿಕ್ಷೆ ಕೊಡಲಾರರು. ಆದರೂ ಕೂಡ ಅವರು ಚಾಣಾಕ್ಷರು. ಪಟೇಲರಾಗಲಿ ಶಾನುಭೋಗರಾಗಲಿ ಚಾಣಾಕ್ಷರು. ಅವರೇ ನೇರವಾಗಿ ಸ್ಟೇಷನ್ನಿಗೆ ಹೋಗ್ತಾರೆ. ಆ ನಾಲ್ವರು ಮಕ್ಕಳು ಪಾಳೆಗಾರಿಕೆ ಮಾಡ್ತಾಯಿದ್ವು.
ಗತಿ ಕಂಡುವು ಅನ್ನುವಂಥ ಒಂದು ಚಿತ್ರ ಕೊಡ್ತಾರೆ. ಏನು ಗತಿ ಕಂಡುವು, ಏನಾಯಿತು ಅನ್ನೋದು ಗೊತ್ತಿಲ್ಲ. ಆದರೆ ಪಟೇಲರ ಶಾನುಭೋಗರ ಈ ಊಳಿಗಮಾನ್ಯದ ಅಧಿಕಾರ ಮಾತ್ರ ಆ ಊರಿನ ಡಾಂಬಾರ್ ವ್ಯವಸ್ಥೆಯಲ್ಲಿ ಕಂಡುಬಂತು. ಆ ಊರಿನ ಮೇಲೆ ಈ ಊಳಿಗಮಾನ್ಯತನದ ಸ್ವಭಾವ, ಅಂದರೆ ಜಮೀನ್ದಾರಿಕೆಯ ಆ ಕ್ರೌರ್ಯ ಆ ಊರಿನ ಮೇಲೆ ಬಿತ್ತು ಅನ್ನುವಂಥದ್ದು. ಹಾಗಾಗಿಯೇ ಆ ಊರಿನ ಅಭಿವೃದ್ಧಿಗೆ ಕಾರಣವಾದಂತಹ ಡಾಂಬಾರು ಅಥವಾ ಆಧುನಿಕತೆ ಅನ್ನುವಂಥದ್ದು ಅಲ್ಲಿ ದುರಂತ ಸ್ಥಿತಿಗೆ ಮುಟ್ಟಿತು. ಹಾಗಾಗಿಯೇ ಗುಂಡಿಗೆ ಟಾರು ರಾತ್ರೋರಾತ್ರಿ. ಈ ರಸ್ತೆಗೆ ಬಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಊರನ್ನು ಆಧುನಿಕತೆಗೆ ಬೆಸೆಯಬೇಕಿದ್ದಂತಹ ರಸ್ತೆಯೊಂದು, ರಸ್ತೆ ಮೇಲಿನ ಡಾಂಬಾರಿನ ಡ್ರಮ್ಮುಗಳೆಲ್ಲವೂ ಏನಾದವು, ಊರಾಚೆಗೆ ಹೋಗಿ ಹಿಂಟು ಹಿಂಟಾಗಿ ಕಪ್ಪಗೆ ಗುಂಡಿಗಳಿಗೆ ಆ ಡಾಂಬಾರನ್ನು ಕಕ್ಕುತ್ತಾ ಬಿದ್ದಿದ್ದವು. ಯಾರ ಬಾಯಲ್ಲೂ ಮಾತಿಲ್ಲ. ನಾಲ್ಕು ಹುಡುಗರನ್ನು ಬಗ್ಗು ಬಡಿದದ್ದಕ್ಕೆ ಆ ಊರಿನ ಬಹುತೇಕರು ಯಾರೂ ಕೂಡ ವಿಚಾರಶೀಲರಲ್ಲ. ಅವರೆಲ್ಲರೂ ಪಟೇಲರ ಅಧೀನರಾಗಿದ್ದರಿಂದನೇ ಯಾರ ಬಾಯಲ್ಲೂ ಕೂಡ ಯಾಕೆ ಏನು ಅನ್ನುವಂಥ ಮಾತಿಲ್ಲ, ಯಾಕೆ ಏನು ಅನ್ನುವಂಥ ಮಾತಿಲ್ಲ. ಹಳ್ಳಿಗೆ ಆದರೆ ಆ ಊರಿನ ಆಚೆಗೆ ಇನ್ನೊಂದು ದುರಂತ ಆಯಿತು. ಏನಂತ ಕೇಳಿದ್ರೆ, ರಂಗಪ್ಪನ ಮಗ ಬೆಳಗ್ಗೆ ಹೋದವ ಇನ್ನೂ ಬಂದಿಲ್ಲ, ಪಳ್ಳಿಗೆ ಹೋದವ ಬಂದಿಲ್ಲ. ಹೈದನ ಆ ಅವ್ವನ ಅಳು ಸಮರಾತ್ರಿವರೆಗೂ ಕೂಡ ಆ ಮಗುವನ್ನು ನೆನೆಸ್ಕೊಂಡು ಆಕೆ ಅಳ್ತಾ ಇದ್ದಾಳೆ. ಹೀಗೆ ಅಳ್ತಿರುವಂಥ ಆಕೆಯ ಅಳುವನ್ನು ನಿಲ್ಲಿಸಲಿಕ್ಕೆ ರಂಗಪ್ಪನಾದಿಯಾಗಿ ಊರವರು ಆಚೆ ಹೋಗ್ತಾರೆ. ಈಗಾಗಲೇ ಪಟೇಲರು ಮತ್ತು ಶಾನುಭೋಗರು ಆ ಸುದ್ದಿಯನ್ನು ಕಂಪ್ಲೇಂಟ್ ಕೊಟ್ಟಿದ್ದರಿಂದನೇ ಪೊಲೀಸರು ಆ ಊರಿಗೆ ಆಗಮಿಸಿದ್ದಾರೆ. ಆ ಊರಾಚೆ ಹೋಗಿ ಪೊಲೀಸರು ಈಗ ಮಹಜರು ಮಾಡ್ತಾ ಇದ್ದಾರೆ. ಮಹಜರು ಮಾಡುವಾಗ ಅಲ್ಲಿ ಡ್ರಮ್ಮಿನ ಒಳಗೆ ರಂಗಪ್ಪನ ಮಗನ ಕಾಲು ಕೈಗಳನ್ನು ಟಾರು ಹಿಡಿದಿತ್ತು. ಮೈ ಕೈ ಮುಖ ಎನ್ನದೇ ಟಾರು ಟಾರಾಗಿತ್ತು. ಹತ್ತಿರದಿಂದ ಹೋಗಿ ನೋಡಿದರೆ ಮೈಯೊಳಗೆ ಇನ್ನೂ ಜೀವ ಆಡುತ್ತಿತ್ತು ಅನ್ನುವಂಥ ಒಂದು ದುರಂತ. ಅಂದರೆ ಆ ಮಗು ಇನ್ನೂ ಸಾವು ಬದುಕಿನ ಮಧ್ಯದಲ್ಲಿ ಓಡಾಡ್ತಾ ಇತ್ತು ಅನ್ನುವಂಥದ್ದು. ಆ ಹುಡುಗರು ಗತಿ ಕಂಡುವು ಅನ್ನೋದು ಹೇಗೆ ಒಂದು ಸೂಕ್ಷ್ಮವಾಗಿ ಅಲ್ಲಿ ಕಾಣಿಸ್ತದೆ. ಮೇಲೆ ಆ ಹುಡುಗ ಕಂಡ್ರೆ ಒಳಗೆ ಆ ಹುಡುಗರು ಇದ್ದರೋ ಏನೋ ಗೊತ್ತಿಲ್ಲ. ಗತಿ ಕಂಡುವು ಅನ್ನೋದರಲ್ಲೇ ಆ ಹುಡುಗರ ಒಂದು ವಿಚಾರಶೀಲ ಮಕ್ಕಳ ವಿವರ ಕಂಡು ಬರ್ತದೆ. ಮೇಲ್ಸ್ತರದಲ್ಲಿ ಪೊಲೀಸರ ಮಹಜರು ಕೂಡ ಅಲ್ಲಿ ನಡೀತದೆ.
ಒಟ್ಟಾರೆ ಅಭಿವೃದ್ಧಿಗೆ ಕಾರಣವಾಗಬೇಕಾದಂಥ ಡಾಂಬಾರು ದುರಂತಕ್ಕೆ ಕಾರಣವಾಯಿತು ಅನ್ನುವಂಥ ಚಿತ್ರವನ್ನು ಮೂರನೇ ಈ ಸೆಷನ್ನಲ್ಲಿ ನಾವು ಗಮನಿಸ್ಬೋದು. ಈ ಮೂರನೇ ಸೆಷನ್ನ ಒಟ್ಟು ಮುಖ್ಯ ಅಂಶಗಳನ್ನು ಹೀಗೆ ನಾವು ನೋಡ್ಬೋದು. ಪಟೇಲರು ಮತ್ತು ಶಾನುಭೋಗರು ಅಧಿಕಾರದ ಹಿಡಿತ ಚಾವಡಿಯ ಮೇಲೆ ಇತ್ತು. ಚಾವಡಿ ಹೆಸರಿನಲ್ಲಿ ಅವರು ತಮ್ಮ ಅಧಿಕಾರವನ್ನು ಆಗಾಗ ಭದ್ರಪಡಿಸಿಕೊಳ್ತಾ ಇದ್ದರು. ಅಂದರೆ ಶಿಕ್ಷೆಯ ಹೆಸರಿನಲ್ಲಿ ಅವರು ಭದ್ರಪಡಿಸಿಕೊಳ್ತಾ ಇದ್ದರು ಅನ್ನುವಂಥ, ಶಿಕ್ಷೆಯ ಹೆಸರಿನಲ್ಲಿ ಜನರನ್ನು ಅಧೀನಗೊಳಿಸಿಕೊಳ್ಳುವಂಥದ್ದು ಅಲ್ಲಿನ ಒಂದು ನಿಯತಿ ಆಗಿತ್ತು. ಆ ನಿಯತಿಯ ಎದುರು ಈ ಮಕ್ಕಳು ಬಿದ್ದಿದ್ದರು. ಆದರೆ ಈ ಹುಡುಗರು ಕೂಡ ಆ ದುರಂತದ ಕಪ್ಪು ಕಪ್ಪಾದಂಥ ಆ ಕತ್ತಲಾವರಿಸಿದಾಗ ಆ ಬೆಳಕು ಹರಿದು ಹರಿದು ಓಡಾಡಿ ಓಡಾಡಿ ಆ ಬೆಳಕು ಸತ್ತಿತು ಅನ್ನುವಂಥ ಚಿತ್ರದಲ್ಲಿ ಆ ಹುಡುಗರು ಅಡಗಿದು ಅಂಥ ದುರಂತವನ್ನು ಸಾಂಕೇತಿಕವಾಗಿ ಲೇಖಕರು ಅಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿನೇ ಹುಡುಗರು ಎದುರಾಡಿದ್ದು ಅಲ್ಲಿ ಕಪ್ಪಾಗೋದಕ್ಕೆ ಕಾರಣವಾಯಿತು ಅನ್ನುವಂಥದ್ದು. ಪಟೇಲರು ಊರಿನ ಅಭಿವೃದ್ಧಿಗೆ ತಂದಂಥ ಟಾರನ್ನು ಊರಿನ ವಿರೋಧಕ್ಕೆ ಬಳಸಿಕೊಂಡು ಪರಿಣಾಮವಾಗಿ ಅಲ್ಲಿ ರಸ್ತೆ ಆಗಬೇಕಾದದ್ದು ರಸ್ತೆ ಆಗದಂತಾಯಿತು. ಊರಾಚೆ ಊರಿನ ರಸ್ತೆಗೆ ಸೇರಬೇಕಾದಂತಹ ಆ ಡಾಂಬರು ಊರಾಚೆಯ ಗುಂಡಿಯನ್ನು ಸೇರಿತು ಅನ್ನುವಂಥ ಒಂದು ಚಿತ್ರ. ಒಟ್ಟಾರೆ ಕಥೆಯ ಆಶಯವನ್ನು ನಾವು ಈಗ ಗಮನಿಸೋದಾದರೆ, ಊರಿನ ರಾಜಕೀಯ ಮತ್ತು ಧಾರ್ಮಿಕ ಅಧಿಕಾರಿಗಳು, ಊರಿನ ರಾಜಕೀಯ ಮತ್ತು ಧಾರ್ಮಿಕ ಅಧಿಕಾರಗಳು ಊರಿನ ಪ್ರಮುಖರಾದಂಥ ಪಟೇಲ ಮತ್ತು ಶಾನುಭೋಗರ ಅಧೀನದಲ್ಲಿ ಇರ್ತವೆ ಅನ್ನುವಂಥದ್ದು. ರಾಜಕೀಯ ಮತ್ತು ಧಾರ್ಮಿಕ ಅಧಿಕಾರಗಳು ಯಾವಾಗಲೂ ಆ ಊರಿನ ಸಿರಿವಂತರು ಅಥವಾ ಚಾಣಾಕ್ಷರಾದಂಥ ಪಟೇಲರು ಮತ್ತು ಶಾನುಭೋಗರು ಯಾವಾಗಲೂ ಅಧೀನದಲ್ಲಿ ಇರಿಸಿಕೊಂಡಿರ್ತಾರೆ ಅನ್ನುವಂಥ ಒಂದು ವಿವರ ಅಲ್ಲಿ ಕಾಣ್ತದೆ. ಇದಕ್ಕೆ ಅವರಿಗೆ ಬೆಂಬಲಿಸುವಂಥ ಸಂಪ್ರದಾಯ ಮನಸ್ಥಿತಿಯ ಜನರ ಬೆಂಬಲವೂ ಯಾವಾಗಲೂ ಹೆಚ್ಚಿರ್ತದೆ ಅನ್ನುವಂಥದ್ದು. ಇಂಥ ಬೆಂಬಲ ಹೆಚ್ಚಿರುವಂಥ ಅಧಿಕಾರ ಇರುವಂಥ ಜನರನ್ನು ಪ್ರಶ್ನೆ ಮಾಡಿದರೆ ಆ ಪ್ರಶ್ನೆ ಮಾಡುವವರಿಗೂ ದುರಂತ ಕಾದಿದೆ ಮತ್ತು ಪ್ರಶ್ನೆ ಮಾಡಿದ ಕೆಲಸಕ್ಕೂ ಕೇಡು ಬಂದೊದಗುತ್ತದೆ ಅನ್ನುವಂಥ ಒಂದು ಚಿತ್ರವನ್ನು ಈ ಡಾಂಬಾರು ಬಂದುದು ಕಥೆಯ ವಿವರ ನಮಗೆ ಕಟ್ಟಿಕೊಡ್ತದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.